ಒಂದು ಭಾರತದ ವಿದೇಶಾಂಗ ನೀತಿ ಬಗ್ಗೆ ಕೂಡ ಕೆಲವು ಟೀಕೆಗಳು ಈ ಹಿಂದಿಂದಲೂ ಕೇಳಿ ಬರ್ತಾ ಇದೆ. ಅದು ರಾಜಕೀಯವಾಗಿ ಇರ್ಬೋದು. ನೀವೊಬ್ಬರು ತಜ್ಞರಾಗಿರೋ ಕಾರಣಕ್ಕೆ ನಿಮಗೆ ಕೇಳ್ತಾ ಇದ್ದೀನಿ ನಾನು. ಸೊ ಮೋದಿಯವರ ರೆಜಿಮ್ ಶುರು ಆದ ನಂತರ, ಅಂದರೆ ಒಂದು 10 ವರ್ಷ ಆಯಿತು, ಇವಾಗ ಮೂರನೇ ಟರ್ಮ್ಗೆ ಅವರು ಅಧಿಕಾರ ಬಂದಾಯಿದ್ದಾರೆ. ಸೊ ಏನು ಚಿಕ್ಕ ಪುಟ್ಟ ರಾಷ್ಟ್ರಗಳು ಏನು ಭಾರತದ ದೇಶ, ಸೌತ್ ಏಷ್ಯಾ ರಾಷ್ಟ್ರಗಳು ಏನಿದ್ದಾವೆ, ಶ್ರೀಲಂಕಾ ಇರ್ಬೋದು, ಭೂತಾನ್ ಇರ್ಬೋದು, ನೇಪಾಳ ಇರ್ಬೋದು, ಆ ಮಾಲ್ಡೀವ್ಸ್ ಇರ್ಬೋದು, ಆ ಸಣ್ಣ ಪುಟ್ಟ ಕಂಟ್ರಿಗಳು ಕೆಲವೊಂದು ವಿಷಯದಲ್ಲಿ ಭಾರತಕ್ಕೆ ತಿರುಗಿ ಬೀಳೋ ಥರ ಆಯಿತು.
ಹೌದು,
ಸೊ ಎಲ್ಲೋ ಭಾರತದ ವಿದೇಶಾಂಗ ನೀತಿ ಒಂದು ರೀತಿ ಎಡವುತ್ತಾ ಇದೆ. ನಾವು ನೆರೆಹೊರೆಯವ್ರನ್ನೇ ನಮ್ಮ ಜೊತೆ ಚೆನ್ನಾಗಿ ಇಟ್ಕೊಳ್ತಾ ಇಲ್ಲ, ನಾವೇನು ಬೇರೆ ನಾವು ಇದು ಮಾಡ್ತೀವಿ ಅನ್ನೋ ಒಂದು ಮಾತು ಕೇಳಿ ಬಂತು. ಸೊ ಈ ಬಗ್ಗೆ ನಿಮ್ಮ ಒಪಿನಿಯನ್?
ಇದು ನೋಡಿ, ಇದು ಈಗಿನ ಕಥೆ ಅಲ್ಲ. ಇದಕ್ಕೆ ಮೊದಲೇ ಚೈನಾ ಒಂದು ಸ್ಟ್ರಿಂಗ್ ಆಫ್ ಪರ್ಲ್ಸ್ ಅಂತ ಒಂದು ನೀತಿಯನ್ನು ಅಳವಡಿಸ್ಕೊಂಡು ನಮ್ಮ ಸುತ್ತ ಇರೋ ದೇಶನ ಎತ್ತಿ ಕಟ್ಟೋದು.
ಎತ್ತಿ ಕಟ್ಟೋದು.
ಇವಾಗ ಇದರಲ್ಲಿ ಯಾವುದು ಶ್ರೀಲಂಕಾದಲ್ಲಿ ಹರ್ಬಂತೋಟದಲ್ಲಿ ಆ ಶಿಪ್ ಪೋರ್ಟ್ ಮಾಡಿದ್ದು, ಆಮೇಲೆ ಥರ್ಮಲ್ Power plant ಮಾಡಿದ್ದು, ಸ್ಟೇಡಿಯಂ ಮಾಡಿದ್ದು, ಅದು ಈಗಲೇ ಅಲ್ಲ.
ಹಾಂ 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 Maldives.
ಓಕೆ, ನೇಪಾಲಿಂದ ಅದರಿಂದೆಲ್ಲ ಸುಮಾರು ಈಗ ಅದು ಹೊಸದಾಗಿ ಶುರುವಾಗಿದ್ದೇನಲ್ಲ. ಮಾಲ್ಡೀವ್ಸಿಂದ ತೊಂದರೆ ಆಗಿರ್ಬೋದು.
But India, do you think India is handling better way?
In much better way, but it probably, I tell you why. For example, Sri Lanka. Sri Lanka ಕೂಡ ಚೈನಾ ಜೊತೆ ಎಷ್ಟು ಕ್ಲೋಸ್ ಆಗಿ ಹೋಗ್ತಾ ಇತ್ತು, ಅವರೆಷ್ಟು ಇದು ಮಾಡ್ತಾಯಿದ್ರು.
ಹೌದು ಹೌದು ಹೌದು.
ಬಟ್ ಇವಾಗ ಅವ್ರು ನಿಜವಾಗ್ಲೂ ತೊಂದರೆ ಬಂದಾಗ ಅವ್ರಿಗೆ ಗೊತ್ತಾಗಿದ್ದು ಭಾರತ ಮಾತ್ರ.
ಹ್ಞೂ
ನಾವು $4 ಬಿಲಿಯನ್ ಅವರು ಕೊಟ್ಟು ಇವಾಗ ಒಬ್ಬ ಭಾರತದ ಜೊತೆ ಅವ್ರ ರಿಲೇಷನ್ಶಿಪ್ಪು ಚೆನ್ನಾಗಿದೆ. ಓಕೆ, ಭೂತಾನು ಯಾವಾಗಲೂ ನಮ್ಮ ಜೊತೆನೇ ಇತ್ತು, ಇದೆ. ಮಾಲ್ಡೀವ್ಸು they try to ಒಂದು ಸ್ವಲ್ಪ ಅವರು ಚೈನಾಯಿಂದ ಈ ನೋಡಿ, ಒಂದು ಈ ಸಣ್ಣ ಪುಟ್ಟ ಕಂಟ್ರಿಗಳಿದ್ದರೆ ಚೈನಾ ಕೂಡ ಅದನ್ನು ಡೆವಲಪ್ ಮಾಡ್ಕೊಳ್ಳೋಕೆ ನೋಡುತ್ತೆ.
ಹ್ಞೂ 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 ಹೌದು
ಮಾಡಿದಾಗ ಅವರು ಜಾಸ್ತಿ ದುಡ್ಡು ಕೊಡ್ಬೋದು ಅವ್ರಿಗೆ.
ಹೌದು.
ಅವ್ರಿಗೆ ಏನು ಮಾಡ್ತಾರೆ ಸಣ್ಣ ಕಂಟ್ರಿಗಳಿಗೂ, ನಾವು ಇಲ್ಲಿಗೂ ಅಲ್ಲಿಗೂ ಎರಡೂ ಮಾಡಿದ್ರೆ ಎರಡು ಕಡೆಯಿಂದಲೂ ಏನೋ ಒಂದು ಸ್ವಲ್ಪ ಬರುತ್ತೇನಪ್ಪ, ನಾವು ಡೆವಲಪ್ ಆಗುತ್ತೆ ಅಂತ. ಬಟ್ ನಿಜವಾಗ್ಲೂ ಅವ್ರಿಗೆ ಪ್ರಾಬ್ಲಮ್ ಬಂದಾಗ ಅವ್ರಿಗೆ ಸಪೋರ್ಟ್ ಮಾಡೋದು ಇಂಡಿಯಾ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾಯಿದೆ. ಶ್ರೀಲಂಕಾ ಇರ್ಬೋದು, ಮಾಲ್ಡೀವ್ಸ್ ಇರ್ಬೋದು, ನೇಪಾಲ್ ಇರ್ಬೋದು, ನೇಪಾಲ್ಗೂ ಇವಾಗ ಅರ್ಥ ಆಗಿದೆ ಈಗ. ಓಕೆ, ಭೂತಾನ್ ಇವೆಲ್ಲ ಈಗ ಏನಾಗಿದೆ ಅಂದರೆ, because Bangladesh ಜೊತೆ ಅವರು ಶೇಖ್ ಹಸೀನಾ ಅವ್ರ ಜೊತೆ ನಮ್ಮ ರಿಲೇಷನ್ಶಿಪ್ಪು ಬಹಳ ಕ್ಲೋಸ್ ಆಗಿದ್ದರಿಂದ ಆವಾಗಲೇ ಬಹಳ ದಿವಸದಿಂದ ದಶಕಗಳಿಂದ ನಮಗೆ ಕ್ಲೋಸ್ ಆಗಿತ್ತು.
ರಾಜಾಶ್ರಯ ಕೊಟ್ಟಿರೋ ಕಾರಣಕ್ಕೆ ಸ್ವಲ್ಪ
Plus also please don't forget ಏನು ಅಂದರೆ, ಅವರು ಇದ್ದಿದ್ದರಿಂದ ನಮ್ಮ ಬೈಲ್ಯಾಟ್ರಲ್ ರಿಲೇಷನ್ಶಿಪ್ಪು ಪ್ಲಸ್ ಎಷ್ಟೊಂದು ಮೊದಲಿಂದ ನಿರಂತರ ತೊಂದರೆಗಳಿತ್ತು, ಅದನ್ನೆಲ್ಲ ನಿಲ್ಲಿಸಿದ್ದಾಯಿತು. ಬಾರ್ಡ್ರಿಂದ ಹಿಡಿದು ಎಲ್ಲ ಮಾಡಿದ್ವಿ ಅಲ್ಲಿ ಅವ್ರ ಜೊತೆ. ಅವ್ರ ಜೊತೆ ನಾವು ತುಂಬ ಕ್ಲೋಸ್ ಆಗಿದ್ದರಿಂದ ಇವಾಗ ಅಲ್ಲಿ ಒಂಥರ ರೆಗ್ಯುಲರ್ ಗೌರ್ಮೆಂಟ್ ಇಲ್ಲ ಬಾಂಗ್ಲಾದೇಶದಲ್ಲಿ. ಅವ್ರು ಏನು ಮಾಡ್ತಾಯಿದ್ದಾರೆ, ಅಲ್ಲಿ ಇಲ್ಲಿ ನೋಡಿದ್ರೆ ಯಾವರಿಂದ ಜಾಸ್ತಿ ಬರುತ್ತೆ ಏನು ಅಂತ ಮಾಡ್ತಾಯಿದ್ದಾರೆ. ಬಟ್ ಈಗ ಆಪರೇಷನ್ ಸಿಂಧೂರ್ ಆದಮೇಲೆ plus India normally neighbouring countries ಜೊತೆ ಜನರಸ್ ಆಗಿದೆ.
ಒಳ್ಳೆಯ ರಿಲೇಷನ್.
ಓಕೆ, ಈಗ ಅವ್ರಿಗೂ ಅರ್ಥ ಆಗುತ್ತೆ ಏನು ಅಂತಂದರೆ, ಭಾರತ ನಮಗೆ ನಿಜವಾಗಿ ಬೇಕಾದ ಟೈಮಲ್ಲಿ ನಮ್ಗೆ ಹೆಲ್ಪ್ ಮಾಡುತ್ತೆ ಅಂತ. ಬಟ್ ಒಂದು ವಿಷಯ ತಿಳ್ಕೊಬೇಕು, ಯಾವುದೇ ದೊಡ್ಡ ದೇಶ ಇದ್ದರೆ ಅದ್ರ ಸುತ್ತಮುತ್ತಲಿನ ಕಂಟ್ರಿ ಇರುತ್ತಲ್ಲ, ಅದೆಲ್ಲರೂ ಯಾವಾಗಲೂ ಕ್ಲೋಸ್ ಆಗಿರಲ್ಲ. ನಮ್ಮ ಭಾರತ ಒಂದೇ ಅಲ್ಲ, ಎಲ್ಲ ದೇಶಗಳಿಗೂ ಅದೇ.
ಹಾಂ, ಒಂದು ಸಣ್ಣ ಗಲ್ಲಿ ಇದ್ರೂ ಕೂಡ ಅಲ್ಲೂ ಅದೇ ಥರ ಇರುತ್ತೆ.
ಎಲ್ಲ ಅಮೇರಿಕಾಗೂ ಆಗುತ್ತೆ, ಚೈನಾಗೂ ಆಗುತ್ತೆ, ಎಲ್ರಿಗೂ ಆಗುತ್ತೆ ಅದು. ಅಂದರೆ ಅದನ್ನು ನಾವು ಈ ಸ್ಪೆಷಲ್ ಆಗೋದಕ್ಕೊಂದು ಅರ್ಥ ಕೊಟ್ಕೊಂಡು ನಾವು ಮಾಡ್ತಾ ಇರೋ ಪಾಲಿಸಿಯಿಂದ ಆ ಥರ ಆಗ್ತಾ ಇದೆ ಅನ್ನೋದಲ್ಲ. ಬಟ್ ಎಷ್ಟು ಸಾಧ್ಯತೆ ಇದೆ ಅಷ್ಟು ಸಾಧ್ಯತೆಯಿಂದ ನಾವು ಎಷ್ಟು ಭಾರತ ಎಷ್ಟು ಜನರಸ್ ಆಗಿರ್ಬೋದು, ಎಷ್ಟು ಒಂಥರ ಕೋಆಪ್ರೇಷನ್ ಮಾಡ್ಬೋದು, ಎಲ್ಲ ಮಾಡ್ತಾ ಇದ್ದಾರೆ. ಆವಾಗಿಂದ ಆವಾಗವಾಗೇ ಏರುಪೇರುಗಳು ನಡೀತಾ ಇರುತ್ತೆ. ಬಟ್ I think ನಾವು ಸುತ್ತಮುತ್ತಲಿನ ರಾಷ್ಟ್ರಗಳನ್ನು ಒಂಥರ ಅವ್ರನ್ನ ಕಳ್ಕೊಂಡು ಏನೋ ತಪ್ಪು ತಪ್ಪು ನೀತಿಯನ್ನು ಪಾಲಿಸಿದ್ದೀವಿ ಅನ್ನೋ ಥರ ಏನು ಕಾಣಿಸ್ತಾ ಇಲ್ಲ.
ಬೈ ಆ್ಯಂಡ್ ಲಾರ್ಜ್.